ಮನವಿಯನ್ನ ಕೊಡ್ಬೇಕಂತೇಳಿ ವಿನಂತಿ.
ಸರ, ಮೇ ಮೇಲೆ ಸ್ವಲ್ಪ ಹೋದ್ರಿ ಅಷ್ಟ ನಾವು ಲೈಟಾಗಿ ಮೇಡಮ್ ಸ್ವಲ್ಪ ಮೇಲೆ ಅಷ್ಟ ಓದಿ ಅಷ್ಟೇ ಓದಿ ಕೊಟ್ಟು ಬಿಡ್ರಿ.
ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಹಾಗೂ ಹುಬ್ಬಳ್ಳಿ ಶಹರ ಸಮಿತಿ ವತಿಯಿಂದ ಹುಬ್ಬಳ್ಳಿ ತಹಶೀಲ್ದಾರ ರವರಿಗೆ ನಾವು ಈ ಮುಖಾಂತರ ಮಾನ್ಯ ಘನವಂತ ರಾಜ್ಯಪಾಲರು ಹಾಗೂ ರಾಜಭವನ ಬೆಂಗಳೂರು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ವಿಧಾನಸೌಧ ಬೆಂಗಳೂರು ಇವರಿಗೆ ವಿಷಯ ವಿಜಯ ಯಾದಗಿರಿ ಶಾಸಕ ಚೆನ್ನಾರೆಡ್ಡಿ ಹಾಗೂ ಚೆನ್ನಾರೆಡ್ಡಿ ಪಾಟೀಲ್ ತನ್ನೂರು ಹಾಗೂ ಅವರ ಪುತ್ರ ತನ್ನಿಗೌಡ ಪಂಪಗೌಡ ಇವರು ಪರಿಶಿಷ್ಟ ಪರಿಶಿಷ್ಟ ಜಾತಿಯ ಪರಶುರಾಮ್ ಚಲವಾದಿ ಪಿ ಎಸ್ ಐ ಅವರ ವರ್ಗಾವಣೆಗೆ ಮೂವತ್ತು ಲಕ್ಷ ರೂಪಾಯಿ ಬೇಡಿಕೆ ಹಾಗೂ ಮಾನಸಿಕ ಕಿರುಕುಳದಿಂದ ಪ್ರಾಣ ಕಳೆದುಕೊಂಡ ಸಾವಿಗೆ ನ್ಯಾಯ ಕೋರಿ ಈ ಮನವಿಯನ್ನ ನಾವು ನಮ್ಮ ಹುಬ್ಬಳ್ಳಿ ತಹಶೀಲ್ದಾರ್ ಅವರಿಗೆ ಸಲ್ಲಿಸ್ತಾ ಇದ್ದೇವೆ.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ,
ಎಲ್ಲರೂ ಇದು ಒಳಗ್ ಸರಿ. ಏ ವೆಂಕಟೇಶಣ್ಣ, ವೆಂಕಟೇಶಣ್ಣ, ಏ ಅದನ್ನ ಹಿಡ್ಕೊರಿ, ಅದ ಹಿಂದಿನ ಒಳಗ್ ಸರಿ ಕಡೆ ಒಳಗ್ ಸರಿ ಎಲ್ಲಿ?
ಅವಾಜು ಅವಾಜು! ಗುಂಡ ಯಾದಗಿರಿ ಶಾಸಕನಿಗೆ, ಗುಂಡ ಯಾದಗಿರಿ ಶಾಸಕನಿಗೆ, ಯಾದಗಿರಿ ಶಾಸಕ ಮಗ ಗುಂಡ ಮಗನಿಗೆ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಹೋರಾಟಕ್ಕೆ.
ಈ ಹೋರಾಟದ ಮನವಿಯನ್ನು ಸ್ವೀಕರಿಸಿದಂತ ನಮ್ಮ ಮಾನ್ಯ ತಹಶೀಲ್ದಾರರು ಒಂದೆರಡು ಈ ವಿಷಯದ ಬಗ್ಗೆ ಮಾತಾಡ್ಬೇಕಂತೇಳಿ ಅವರನ್ನು ಕೇಳ್ಕೊಂತೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಏನು ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಹಾಗೂ ನಮ್ಮ ಹುಬ್ಬಳ್ಳಿ ಶಹರ ಸಮಿತಿಗಳು ಏನು ಒಂದು ಮನವಿಯನ್ನು ಕೊಟ್ಟಿದ್ದಾರೆ, ಮಾನ್ಯ ಆ, ರಾಜ್ಯಪಾಲರವರಿಗೆ ಹಾಗೂ ಮುಖ್ಯಮಂತ್ರಿ ಅವರುಗಳಿಗೂ ಕೊಟ್ಟಿದ್ದಾರೆ. ಇದನ್ನ ನಾವು ಕಾನೂನು ಪ್ರಕಾರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಆದಷ್ಟು ಬೇಗ ತಲುಪುವಂತ ವ್ಯವಸ್ಥೆಗಳನ್ನ ಮಾಡ್ತೀವಿ ಅಂತ ವಿಶ್ವಾಸನ ನಿಮ್ಮಲ್ಲಿ ಹೇಳ್ತೀನಿ. Thank you.
ತುಂಬಾ ಧನ್ಯವಾದಗಳು.